ಎಂಟ್ರೆನ್ಸ್ ಆಗಿತ್ತು ನಾರಾಯಣಾಚಾರ ಹೋಗಬೇಕಾಗಿತ್ತು ಹೋಗ್ಬೇಕಾಗಿತ್ತು ಕಾರ್ ನಿಲ್ಲಿಸ್ತಾ ಇದ್ರು ಆ ಕಡೆ ಅವ್ರ ಮನೆ ಇತ್ತು ಆ ಕಡೆ ಗೋಡನ್ ಇತ್ತು ಆದ್ರೆ ಸಂಪೂರ್ಣವಾಗಿ ಇದೆಲ್ಲ ಕೂಡ ಮುಚ್ಚೋಗಿದೆ ಮನೆ ಇತ್ತು ಇಲ್ಲಿಂದ ಮನೆ ಇತ್ತು ಹೀಗೆ ಮನೆ ಅಲ್ಲಿ ಅಂಗಳ ಜಾಗ ಇದೆ ಮನೆ ಹೀಗೆ ಹೀಗೆ ಉದ್ದಕ್ಕೆ ಮನೆ ಇತ್ತು ಆ ಕಾರ್ ಶೆಡ್ ಕಾಂಕ್ರೀಟ್ ಕಂಬಗಳು ಸಮೇತ ಕುಚ್ಚಿ ಹೋಗಿವೆ ಅದು ಸುಮಾರು ಒಂದು ಒಂದು ಕಿಲೋಮೀಟರ್ ದೂರದಲ್ಲಿ ಕಾಂಕ್ರೀಟ್ ಕಂಬಗಳು ನಾನು ಶವ ಸಿಕ್ತು ಮೊದಲು ಸಿಕ್ಕಿರತಕ್ಕ ಆ ಮನೆ ಇದ್ದ ಪಕ್ಕದಲ್ಲಿ ನೆಲದೊಳಗೆ ಹೂತು ಹೋಗಿತ್ತು ನಮ್ಮ ಆನಂದ ತೀರ್ಥ ಸ್ವಾಮಿಗಳದ್ದು ಈ ನೀರು ಹೀಗೆ ಹೋಗಿ ನಂತರ ಎಡಬದಿಗೆ ತಿರುಗುತ್ತದೆ ಎಡಬದಿಗೆ ತಿರುಗುವಾಗ ಬಲಬದಿಯ ಒಂದು ಮರದ ಬೇರಲ್ಲಿ ನಾರಾಯಣಚಾರ ಕಾಲು ಸಿಕ್ಕಿ ಹಾಕೊಂಡಿತ್ತು ದುರಂತ ಆಗೋ ಹಿಂದಿನ ದಿವಸ ಏಳುವರೆ ಎಂಟು ತನಕ ನಮ್ಮ ಮನೆಯಲ್ಲಿ ಇದ್ದಾರೆ ನಮ್ಮ ಮನೆಯಲ್ಲಿದ್ದು ಮಾತಾಡಿಕೊಂಡು ಈ ಥರ ಆಗೋ ಚಾನ್ಸಸ್ ಅನುಭವ ಅವ್ರಿಗೆ ಯಾಕೋ ಗೊತ್ತಿಲ್ಲ ಮೂರನೇ ಸೆನ್ಸ್ ಅಂತ ಹೇಳ್ತಾರಲ್ಲ ಅದು ಜಾಸ್ತಿ ಆಗ್ತಾ ಇತ್ತು ಅವ್ರಿಗೆ ಬಂದು ನಮ್ಮಲ್ಲಿ ಅದನ್ನು ಹೇಳ್ಕೊಳ್ತಾಯಿದ್ರು ಎಂಥದ್ದಾಗ್ತದೋ ಏನಾಗ್ತದೋ ಇವತ್ತು ರಾತ್ರಿ ಜೋರು ಮಳೆ ಉಂಟು ಮನೆ ಹಿಂದೆ ಎಲ್ಲ ಕೆಂಪು ನೀರು ಬರ್ತಾ ಉಂಟು ಅಂತ ಒಂದು ಆಲೋಚನೆ ಬೇರೆ ಅವ್ರಿಗೆ ಬರ್ತಾಯಿತ್ತು ಮಾನವ ಸಭೆಗೆ ನಾರಣಾಚಾರ ಮನೆಗೆ ಕೆಲ್ಸದವ್ರ ಮನೆಗೆ ಬಂದು ಸ್ವಾಮಿಗಳಲ್ಲಿ ಮನೆ ಕಾಣ್ತಾ ಇಲ್ಲ ಅಂದಾಗಲೇ ಅದ್ರ ದುರಂತ ನಮ್ಗೆ ಗೊತ್ತಾಗಿದೆ ಅದು ಸಾಮಾನ್ಯ ಹೇಳ್ತಾರಲ್ಲ ಮರಣ ಕಾಲಕ್ಕೆ ಮದ್ದಿಲ್ಲ ಕೆಡೋ ಕಾಲಿಗೆ ಬದ್ದಿಲ್ಲ ಅಂತ ಅಂದರೆ ಮರಣ ಬಂದ್ಬಿಟ್ಟಿತ್ತು ಅವ್ರಿಗೆ ಅವರಿಗೆ ಮನಸ್ಸಾಗಿಲ್ಲ ಬೆಳಿಗ್ಗೆ ಆ ದಿವಸ ಬೆಳಿಗ್ಗೆ ಸಮೇತ ಈ ಅವರು ಬಂದು ನೋಟಿಸ್ ಜಾರಿ ಮಾಡಿದ್ದಾರೆ ತೆರವು ಮಾಡಬೇಕು ಅಂತ ಒಂದು ಮತ ಅವರು ಹೇಳಿದರು ನಾವು ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮದ ಫಲವಾಗಿ ನಮಗೆ ಮಾನವ ಜನ್ಮ ಸಿಕ್ಕಿದೆ ಆದರೆ ನಾವು ಈ ಜನ್ಮದಲ್ಲಿ ಏನು ಮಾಡ್ತೇವೋ ಅದಕ್ಕೆ ಅನುಗುಣವಾಗಿ ನಮ್ಮ ಅಂತ್ಯ ಆಗ್ತದೆ ಅಂತೇಳಿ ನನಗೆ ಹೇಳಿದರು ಬೆಳಿಗ್ಗೆ ನಮ್ಮ ನೌಕರರು ಬಂದು ಕರೆಯುವಾಗುವವರೆಗೂ ಆ ಪಕ್ಕದ ಮನೆಯವರಿಗೆ ಇದು ಆಗಿರುವುದೇ ಗೊತ್ತಿಲ್ಲ ಎಲ್ರಿಗೂ ನಮಸ್ಕಾರ ದಕ್ಷಿಣ ಕಾಶಿ ಅಂತಲೇ ಕರೆಯಲ್ಪಡುವ ತಲಕಾವೇರಿಯಲ್ಲಿ ನಾನು ಇದ್ದೀನಿ ಇವತ್ತು ತಲಕಾವೇರಿಯಲ್ಲಿ ಪ್ರಧಾನ ಅರ್ಚಕರಾಗಿದ್ದ ನಾರಾಯಣಾಚರು ಹಾಗೂ ಅವರ ಧರ್ಮಪತ್ನಿ ಶಾಂತ ಅವರು ಹಾಗೂ ಅವರ ಅಣ್ಣ ಆನಂದ ತೀರ್ಥ ಆಚಾರ ಅವರು ಜೊತೆಗೆ ಅವರ ಇಬ್ಬರು ಸಹಾಯಕ ಅರ್ಚಕರು ಭೂಕುಸಿತದಲ್ಲಿ ಐದು ಜನರು ಕೂಡ ಸಾವನ್ನಪ್ಪತ್ತಾರೆ ಅವರ ಮನೆ ಸಂಪೂರ್ಣವಾಗಿ ನಾಶ ಆಗುತ್ತೆ ನೋಡಿ ನೀವು ನೋಡ್ಬೋದು ನನ್ನ ಎಡದೆ ಕಡೆ ಇರುವಂತಹ ಈ ಒಂದು ಗುಡ್ಡ ಏನಿದೆ ಗಜಗಿರಿ ಬೆಟ್ಟ ಅಂತ ಕರೀತಾರೆ ಈ ಬೆಟ್ಟವನ್ನು ಇದೇ ಬೆಟ್ಟ ಜಾರ್ಕೊಬಂದು ನಾರಾಯಣ ಆಚಾರ್ಯವರ ಮನೆಯನ್ನು ಕೊಚ್ಚಿಕೊಂಡು ಹೊರಟೋಗುತ್ತೆ ಎರಡು ಸಾವಿರದ ಇಪ್ಪತ್ತು ಇದೇ ಆಗಸ್ಟ್ ತಿಂಗಳಲ್ಲಿ ನಡೆದಂಥ ಘಟನೆಯನ್ನು ಕಣ್ಣಾರಖಂಡ ಹಾಗೂ ನಾರಾಯಣಾಚಾರ್ಯವರ ಒಡನಾಡಿಯಾಗಿದ್ದ ಕೋಡಿ ಮೋಟಯ್ಯ ಸರ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ ಬನ್ನಿ ಅವರಿಂದ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ ಸರ್ ನಮಸ್ತೆ ಸರ್ ಸರ್ ನಾರಾಯಣ ಅವರು ಎರಡು ಸಾವಿರದ ಇಪ್ಪತ್ತರಲ್ಲಿ ಪ್ರಧಾನ ಅರ್ಚಕರಾಗಿದ್ದರು ತಲಕಾವೇರಿಯಲ್ಲಿ ಕಾವೇರಿ ಮಾತೆಯ ಪೂಜೆಯನ್ನು ಮಾಡ್ಕೊಂಡು ಬಂದಿದ್ರು ಸರ್ ಅವರ ಒಡನಾಡಿ ನೀವು ಹತ್ತಿರದಿಂದ ಅವ್ರನ್ನ ಕಂಡವರು ನಿಜವಾಗ್ಲೂ ಅವತ್ತು ಘಟನೆ ಏನಾಯಿತು ಸರ್ ಹೇಗೆ ಈ ಗಜಗಿರಿ ಬೆಟ್ಟ ಅಂತ ನೀವೇನು ಅದು ಹೇಗೆ ಜಾರಕೊಬಂದುವ್ರ ಮನೆ ಮೇಲೆ ಬೀಳ್ತು ಇದು ಸಂಪೂರ್ಣವಾಗಿ ಇಲಾಖೆಯ ಹೊಣೆಗೇಡಿತನದ ಒಂದು ಭಾಗ ಅಂತ ಹೇಳ್ಬೋದು ಎರಡು ಸಾವಿರದ ಹದಿನೆಂಟರಲ್ಲಿ ಸಣ್ಣದಾಗಿ ಈ ಭೂಕುಸಿತ ಇಲ್ಲಿಂದ ಉಂಟಾಗಿತ್ತು ಇದೇ ಬೆಟ್ಟ ಇದೇ ಬೆಟ್ಟದ ಒಂದು ಭಾಗದಲ್ಲಿ ಆ ಈ ಕುಸಿತಗೊಂಡಿರತಕ್ಕಂತ ಪಶ್ಚಿಮ ಭಾಗದಲ್ಲಿ ಜಲ ಹರಿದು ಬರ್ತದೆ ಅಲ್ಲಿಂದ ಒಂದು ಪೀಸ್ ಈಗ ಹೋಗಿತ್ತು ಇದೇ ಬೆಟ್ಟ ಅಂದ್ರೆ ಬೀಳಕ್ಕಿಂತ ಮುಂಚೆ ಇದರಲ್ಲಿ ನೀರು ಬರ್ತಾ ಬರ್ತಾ ಇತ್ತು ಈ ಭಾಗದಲ್ಲಿ ಒಂದು ನಾಲೆ ಕಂಡಗೆ ಕಾಣುತ್ತಾ ನೋಡಿ ಆ ಭಾಗದಲ್ಲಿ ಈಗ ನೀರು ಇಲ್ಲಿ ಬಂದು ಇಳಿದು ಆ ಮೋರಿಗಾಗಿ ನೀರು ಹರಿದು ಹೋಗ್ತಾ ಇತ್ತು ಅಂದ್ರೆ ಇಲ್ಲಿ ಈ ಈ ಜಾಗದಲ್ಲಿ ನೀರು ಹರಿದು ಬರ್ತಾ ಇದೆ ಈಗ ನೀವು ನೋಡಬಹುದು ನೀರು ಹರಿದು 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 ಯಾವ ತರ ಆಗಿದೆ ಅಂತ ಈ ಕಲ್ಲೆಲ್ಲ ಬೆಟ್ಟದ್ದ ಗಜಗಿರಿ ಬೆಟ್ಟದಿಂದ ಬಂದಂತಹ ಈ ಕಲ್ಲುಗಳು ಇದೇ ಜಾಗದಲ್ಲಿ ನೀರು ಹರಿದು ಬರ್ತಾಯಿತ್ತು ಗುಡ್ಡ ಬೀಳಗಿಂತ ಮುಂಚೂ ನೀರು ಹರಿದು ಬರ್ತಾ ಇತ್ತು ನಿರಂತರವಾಗಿ ಪ್ರತಿ ವರ್ಷ ಹರಿದು ಬರ್ತಾ ಇತ್ತು ಎರಡು ಸಾವಿರದ ಹದಿನೆಂಟರ ಮೇ ತಿಂಗಳಲ್ಲಿ ಅರಣ್ಯ ಇಲಾಖೆಯವರು ಈ ಬೆಟ್ಟದ ಮೇಲೆ ಇಟ್ಯಾಚಿಯನ್ನು ಬಳಸಿ ಒಂದು ರಸ್ತೆಯನ್ನು ಬ್ರಹ್ಮಗಿರಿ ಬೆಟ್ಟದ ತಲೆವರೆಗೆ ರಸ್ತೆ ಮಾಡಿದರು ಸುಮಾರು ಹನ್ನೆರಡು ಅಡಿಯಾಗಲದ ರಸ್ತೆ ಮಾಡಿದರು ನಂತರ ಅದರಲ್ಲಿ ಆ ರಸ್ತೆಯ ಇನ್ನೊಂದು ಭಾಗದಲ್ಲಿ ಇಂಗು ಗುಂಡಿಗಳನ್ನು ತೆಗೆದರು ಸುಮಾರು ಅಡಿ ಉದ್ದ ಆರಡಿ ಆಳದ ಇಂಗು ಗುಂಡಿಗಳನ್ನು ನಿರ್ಮಾಣ ಮಾಡಿದರು ಅಲ್ಲಿಂದ ಇಟಾಚಿಯನ್ನು ಬಳಸಿ ಗಿಡ ನೆಡತಕ್ಕಂಥ ಗುಂಡಿಗಳನ್ನು ತೆಗೆದರು ಇದೆಲ್ಲ ಈ ದ ಗಜಗಿರಿ ಬೆಟ್ಟದ ಕುಸಿಯುವುದಕ್ಕೆ ಮಾಡಿರತಕ್ಕಂಥ ಪೂರ್ವ ಯೋಜಿತ ಕಾರ್ಯ ಅಂತ ಆಗಿಬಿಟ್ಟಿದೆ ನಾನು ಇದನ್ನು ಸರ್ಕಾರಕ್ಕೆ ಎರಡು ಸಾವಿರದ ಹದಿನೆಂಟು ಡಿಸೆಂಬರ್ ಮೂರರಲ್ಲಿ ಒಂದು ಪತ್ರವನ್ನು ಬರೆದೆ ಮುಖ್ಯಮಂತ್ರಿಗಳಿಗೆ ಒಂದು ವೇಳೆ ಈ ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ಕಾಮಗಾರಿಗಳು ಕುಸಿದ್ರೆ ಊಹಿಸಲು ಸಾಧ್ಯವಾಗದಂಥ ದುರಂತವಾಗಲಿದೆ ಅಂತ ಬರೆದೆ ಅಲ್ಲಿಂದ ಪತ್ರ ಬಂತು ನಾವು ಅದನ್ನು ತೀವ್ರವಾಗಿ ಪರಿಗಣಿಸಿ ಸಂಬಂಧಿಸಿದ ಇಲಾಖೆಗಳಿಗೆ ಕ ಪರಿಶೀಲನೆಗೆ ಕಳಿಸಿದ್ದೇವೆ ಅಂತ ನಾನು ಅದರ ಬಗ್ಗೆ ನಾನು ಕೊಡತಕ್ಕಂಥ ಮುಖ್ಯಸ್ಥನಾಗಿ ನಾನು ಏನು ಕೊಡಬೇಕು ಅದನ್ನು ಕೊಟ್ಟಿದ್ದೇನೆ ಆದರೆ ಎರಡು ಸಾವಿರದ ಇಪ್ಪತ್ತು ಆಗಸ್ಟ್ ಐದನೇ ತಾರೀಕು ರಾತ್ರಿ ನಾವು ಏನು ಆಗಬಾರ್ದು ಅಂತ ನೆನೆಸ್ಕೊಂಡಿದ್ದೆವು ಅದು ಆಗಿ ಹೋಯಿತು ಪ್ರಧಾನ ಅರ್ಚಕರು ಸೇರಿ ಐದು ಜನರು ಮ ಮಣ್ಣು ಪಾಲಾದರು ಅದರಲ್ಲಿ ಕೇವಲ ಮೂರು ಜನರು ಮಾತ್ರ ಬಾಡಿ ಸಿಕ್ತು ಬಾಕಿ ಇಬ್ಬರು ಬಾಡಿ ಇನ್ನೂ ಸಿಕ್ಕಿಲ್ಲ ಬಹಳ ದುರಂತ ಇಂಥ ಪುಣ್ಯಕ್ಷೇತ್ರದ ಆಗಿರತಕ್ಕಂಥದ್ದು ಇದಕ್ಕೆ ಅರಣ್ಯ ಇಲಾಖೆಯವರ ಅನಾಚಾರವೇ ಕಾರಣ ಅಂತ ಹೇಳಿದ್ರೆ ಏನೇನೂ ತಪ್ಪಿಲ್ಲ ನಂತರ ದಿನಗಳಲ್ಲಿ ಇದನ್ನು ನಾವು ಪರಿಗಣಿಸಿ ತೀವ್ರವಾಗಿ ಪರಿಗಣಿಸಿದ ಜಿಲ್ಲಾಧಿಕಾರಿಗಳು ಆ ಎಲ್ಲ ಇಂಗುಗುಂಡಿಗಳನ್ನು ಚರಂಡಿಗಳನ್ನು ಮುಚ್ಚಿಸಿದರು ಆದ್ದರಿಂದ ಈಗ ಸದ್ಯಕ್ಕೆ ನಮಗೆ ಇಂಥ ಒಂದು ಕುಸಿತ ಉಂಟಾಗಲಿಕ್ಕಿಲ್ಲ ಏನತಕ್ಕಂಥ ಸ್ವಲ್ಪ ಧೈರ್ಯವಾಗಿ ನಾವು ಹೇಳ್ಬೋದು ಬೆಟ್ಟಕ್ಕೆ ಬೆಂಕಿ ಕೊಡಬಾರ್ದು ಅದಕ್ಕೆ ಗುದ್ದಲಿ ಅದನ್ನು ಉಪಯೋಗಿಸಬಾರ್ದು ಅಂದರೆ ಹಿರಿಯರು ಹೇಳೋದು ಅದು ಎಲ್ಲ ತಪ್ಪಿದಾಗ ಅನಾಹುತಗಳನ್ನು ನಾವು ಸೃಷ್ಟಿ ಮಾಡಿ ನಮ್ಮ ಎದೆ ಮೇಲೆ ಹಾಕ್ಕೊಂಡಾಗ ಆಗಿದೆ ಸರ್ ಇಲ್ಲಿಂದ ಬೆಟ್ಟ ಜಾರ್ಕೊಂಬಂತು ನಾರಾಯಣಾಚಾರ್ಯವರ ಮನೆಯಲ್ಲಿತ್ತು ಸರ್ ಅವಾಗ ನೋಡಿ ಅಲ್ಲಿ ಆ ಕಡೆಯಿಂದ ಇಲ್ಲಿ ಅರ್ಚಕ ಸಮುದಾಯ ಸಮೂಹ ಅವರ ಮನೆಗಳಿವೆ ಅಲ್ಲಿ ಗೋಪಾಲಕೃಷ್ಣ ಆಚಾರ್ಯಂತ ಇದ್ದರು ಅವರ ಮನೆ ಇದೆ ಇಲ್ಲಿ ನಾರಾಯಣಾಚಾರ ಆ ಲೆವೆಲ್ ಕಾಣ್ತಾ ಉಂಟಲ್ಲ ಅದರಲ್ಲಿ ಒಂದು ಕಡೆ ನಾರಾಯಣಾಚಾರ ಮನೆ ಇತ್ತು ನಂತರ ಇನ್ನೊಬ್ಬ ಪ್ರಧಾನ ಅರ್ಚಕರಾಗಿರ್ತಕ್ಕಂಥ ಅವರ ಮನೆ ಇತ್ತು ಆದರೆ ಅಲ್ಲಿ ಇಲ್ಲಿ ನಾರಾಯಣಾಚಾರೊಬ್ಬರೇ ವಾಸವಾಗಿದ್ದು ಇದ್ದದ್ದು ಅಲ್ಲಿ ಈಗಲೂ ಆಚಾರ ಪೂಜೆ ಪೂಜೆಯವರು ಅದರಲ್ಲಿ ವಾಸ ಇದ್ದಾರೆ ಇನ್ನೊಬ್ಬರು ಶ್ರೀಪತಿ ಅಂತ ಆಚಾರ್ಯಂಥೇಳವ್ರ ಮನೆ ಇನ್ನೂ ಮೇಲೆ ಇದೆ ಇದು ಮಾತ್ರ ಈ ನೀರಿನ ಬಾಯಿಯಲ್ಲಿ ಸಿಕ್ಕಿತ್ತು ಈ ಗುಡ್ಡದಲ್ಲಿ ನೋಡಿ ಎರಡು ಕಡೆ ಶೇವ್ ಮಾಡದಕ್ಕೆ ಕಾಣ್ತಾ ಉಂಟು ಸುಮಾರು ಇಪ್ಪತ್ತು ಅಡಿಗಳ ಎತ್ತರದವರೆಗೆ ಇಲ್ಲೆಲ್ಲ ಸಾಧಾರಣ ಒಂದು ಐವತ್ತು ಅಡಿ ಒಳಪಟ್ಟ ಗಿಡಗಂಟಿಗಳು ಬೆಳೆದು ಹುಲಸಾಗಿ ನಿಂತಿತ್ತು ಇಷ್ಟು ಎತ್ತರಕ್ಕೆ ಈ ಮಣ್ಣು ಕಲ್ಲು ಮಣ್ಣು ಮಿಶ್ರಿತವಾಗಿ ಎಲ್ಲವನ್ನು ಹೊಡ್ಕೊಂಡು ಹೋಗಿದೆ ಇಷ್ಟೆಲ್ಲ ಹೋಗುವಾಗ ನಾರಾಯಣಚಾರ್ಯರಾಗಲಿ ಯಾವ ಮನುಷ್ಯ ಜೀವಿಯು ಉಳಿ ಮರಗಿಡಗಳ ಬೇರು ಸಮೇತ ಕೊಚ್ಚಿ ಹೋದಾಗ ಮನುಷ್ಯ ಉಳಿಯೋದಕ್ಕೆ ಏನೇನೂ ಸಾಧ್ಯ ಇಲ್ಲ ಆದರೆ ಅವರ ಶರೀರ ಸಿಕ್ಕಿರೋದು ಅವರ ಮೃತದೇಹ ಸಿಕ್ಕಿರೋದೇ ದೊಡ್ಡ ಒಂದು ವಿಶಿಷ್ಟ ಆಶ್ಚರ್ಯ ಅಂತ ಹೇಳಬೇಕಾಗುತ್ತೆ ಅಲ್ಲಿಗೆ ಹೋಗಿ ನೋಡೋಣ ಅಲ್ವಾ ಸರ್ ಏನಾಗಿದ್ದು ಎಷ್ಟೊಂದು ಮನೆಯ ಹೋಗಲು ಏನಾದರೂ ಇದೆಯಾ ನೋಡೋಣ ಬನ್ನಿ ಮುಂದೆ ಬೇರೆ ಹಾರ್ತಿದ್ವು ಈಗ ಹಾರಕ್ಕಾಗೋದಿಲ್ಲ ಈಗ ನುಗ್ಗಿ ಹೋಗೋದು ನೋಡಿಯಮ್ಮ ಕಲ್ಲು ಮೆಟ್ಟುವಾಗ ಜಾಗ್ರತೆ ಮಿಟ್ಟಬೇಕು ಅಡಿಯಲ್ಲಿ ಕಲ್ಲು ಮಣ್ಣಿನ ಸಪೋರ್ಟ್ ಇಲ್ಲ ಕಲ್ಲು ಉಳಿಬಿಟ್ಟಿದ್ರೆ ನೀವು ನೆಲಕ್ಕೆ ಬೀಳುವಂಥ ಪರಿಸ್ಥಿತಿ ಬರ್ತದೆ ಬಸ್ ದೊಡ್ಡ ಬೆಟ್ಟ ಇಲ್ಲ ಬೇರೆ ಸಮೇತ ಕುಚ್ಚೋಯ್ತು ಯಾವ ಪ್ರಮಾಣದಲ್ಲಿ ಬಂದಿರಬಹುದು ಸರ್ ಅದು ಕೆಳಗಡೆ ಗೇಡಿ ಮಣ್ಣಮ್ಮ ಮೇಲ್ಗಡೆಯಿಂದ ನೀರು ಪ್ರಮಾಣ ಸ್ಟಾಕ್ ಆಯ್ತಲ್ಲ ಒಂದೇ ಸಲ ಮಾಡಿ ಈ ಅಣೆಕಟ್ಟೆ ನೋಡಿ ನೀರು ಬಿಟ್ಟಾಗ ಹೀಗೆ ಹೋಗ್ತದೆ ಹಾಗೆ ಜಂಪ್ ಆಗಿ ಹೋಗಿದೆ ಈ ತಡೆಗೋಡೆ ಇವಾಗ ನೋಡಿ ಅಲ್ಲಿಂದ ಇಲ್ಲಿಗೆ ಮಾಡಿರೋದು ಒಂದು ಕೋಟಿ ಎಂಟು ಲಕ್ಷ ಅಂತ ನನಗೆ ಗೊತ್ತಿಲ್ಲ ನನಗೆ ಆಗಿನ ಉಸ್ತುವಾರಿ ಸಚಿವರು ಹೇಳಿದ್ರು ಒಂದು ಕೋಟಿ ಎಂಟು ಲಕ್ಷ ಇದೆ ಯಜಮಾನ್ರ ನಾವು ಕೊಡ್ತೇವೆ ಅಂತ ಅಲ್ಲಿಂದ ಇಲ್ಲಿವರೆಗೆ ಮಾಡಿದ್ದಾರೆ ಅಂದ್ರೆ ಮನೆ ಬಿದ್ದೋದ್ಮೇಲೆ ಮಾಡಿರೋದು ಇದು ತಡೆಕಟ್ಟು ಮಾಡಿದ್ರೆ ನಂತರ ಮಾಡಿ ಇರೋದು ಅಂದ್ರೆ ಫುಲ್ ಕಾಡಿತ್ತು ಅಲ್ಲಿ ನೋಡಿ ಆಚೆ ಗುಂತ ಹಡೆ ಕೊಡೆ ಸಣ್ಣದಾಗಿ ಅದು ಎರಡು ಸಾವಿರದ ಹದಿನ ಇದು ಇಪ್ಪತ್ತರ ಸುಮಾರಿನಲ್ಲಿ ಒಂದು ಸಣ್ಣ ಪುಟ್ಟ ಒಂದು ಸ್ಲೈಡ್ ಆಯ್ತು ಅಂತ ಹೇಳಿದೆ ನೋಡಿ ಆ ಸ್ಲೈಡ್ ಆದಾಗ ಬೋಪಯ್ಯನವ್ರಿಗೆ ಹೇಳಿ ಅದೊಂದು ಗೋಡೆ ಮಾಡ್ಸಿರೋದು ಗೋಡೆ ಮಾಡಿಸಿರೋದು ಅದು ಅದು ಬೋಪಯ್ಯನವ್ರಿಗೆ ಹೇಳಿ ಮಾಡಿಸಿದ ಗೋಡೆ ಮಗ್ದು ಬಿದ್ದಿದೆ ನೋಡಿ ಅಲ್ಲಿ ಬಿದ್ದುಂಟು ಆ ನೀರು ಬೀಳ್ತಾ ಉಂಟು ಅಲ್ಲಿ ಮಲಗಿ ಉಂಟು ನಾವು ಅವನಿಗೆ ನಾರಾಯಣ ತಾರೀಕು ಮೊದಲು ಹೇಳಿದೆ ಬಟ್ರೆ ನೀವು ಅವನು ನನಗೆ ನಂಬಿಕಿಲ್ಲ ಒಂದು ವೇಳೆ ಅವನದು ಕಟ್ಟಿದ ತಡಗೋಡೆ ಇದು ಕುಸಿತು ನೀವು ಹೂ ಅರ್ಧ ಹೂತು ಬಿಟ್ಟು ಎಳಿದಕ್ಕೆ ಬನ್ನಿ ಅಂತ ಕರೆದ್ರೆ ನಾನು ಎಳಿಯೋಕ್ಕೆ ಬರೋಕೆಲ್ಲ ಕಲ್ಲೇ ಹೊಡಿತೀನಿ ಅಂತ ಹೇಳಿದೆ ಅಂತ ತಮಾಷೆ ಮಾಡಿದ್ದೆ ಹಾಗೆ ಮಾಡಿದ್ದೆ ಹೆಣ ಹೆಣವರೋ ಕೆಲಸ ಸಿಕ್ತು ನಮಗೆ ಅದನ್ನು ಹಣ್ಗಾಯಿ ಅಂಗಡಿಯವರು ಹೇಳಿದ್ರು ನೀವು ಹೇಳಿದಾಗ ಆಗ್ಬಿಡ್ತಲ್ಲ ಸಕ್ಕರೆ ಅಂತ ಹೇಳಿದ್ರು ಮಂತ್ರಿಗಳಿದ್ರಿ ಏನು ಹೇಳಿದ್ರಿ ಯಜಮಾನ್ರು ಅಂತ ಅವರು ನಾನು ಯಜಮಾನ್ರಂತೆ ಕರೆಸಿದ್ರು ಸೋಮಣ್ಣವರು ಸರ್ ನಾನು ಹೀಗೆ ಹೇಳಿದ್ದೆ ಆದರೆ ನಾನು ಹೇಳದಾಗಿದ್ದ ಹೇಳಿದಷ್ಟೇ ಅಂತ ಹೇಳಿದೆ ಹ್ಞೂ ನೋಡ್ಬೋದು ನಾವು ಮೇಗಡೆಯಿಂದ ಕೋಡಿಮೋಟೆ ಹೆಸರು ನಾವು ನಡ್ಕೊಬಂದ್ವಿ ಇದು ಈ ಮಣ್ಣು ಫುಲ್ಲು ಸಂಪೂರ್ಣವಾಗಿ ಗಜಕೆ ಗಜಗಿರಿ ಬೆಟ್ಟದ ಇದು ಈ ಬೆ ಬೆಟ್ಟದ ಮಣ್ಣು ಇಲ್ಲಿ ಬಂದು ಕೂತಿರೋ ಅಂಥದ್ದು ಈ ಎಷ್ಟು ಬಂಡೆಗಳಿದ್ದಾವೆ ಕಲ್ಲುಗಳಿದ್ದಾವೆ ಎಷ್ಟೊಂದು ದೊಡ್ಡ ದೊಡ್ಡ ಕಲ್ಲುಗಳಿದಾವೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಏನು ಘಟನೆ ಆಯಿತೋ ಅದರ ಪರಿಣಾಮವಾಗಿ ನೋಡಿ ಈ ಥರ ಒಂದು ಮಣ್ಣು ಇನ್ನೂ ಬರ್ತಾ ಇದೆ ಈಗ ಆಗಸ್ಟ್ ತಿಂಗಳಲ್ಲಿ ತುಂಬ ಮಳೆ ಆಯಿತು ಈ ವರ್ಷ ಅದರಲ್ಲೂ ಕೂಡ ಈ ವರ್ಷ ಭಯಂಕರವಾಗಿ ಮಳೆ ಆಯಿತು ಅದರ ಪರಿಣಾಮ ಇಲ್ಲೆಲ್ಲ ಕೊರ್ಕೊಂಡು ಹಿಂಗೆಲ್ಲ ಬಂದಿದೆ ಇನ್ನು ಕೆಳಗಡೆ ಹೋಗಬೇಕು ನಾವು ನಾರಾಯಣಾಚಾರ್ಯ ಅವರ ಮನೆಯನ್ನು ನೋಡಬೇಕು ಅಂತಂದರೆ ಬನ್ನಿ ಅಲ್ಲಿ ಮನೆ ಎಲ್ಲಿತ್ತು ಮತ್ತು ಯಾವ ರೀತಿ ಅವರ ಮನೆ ಇತ್ತು ಮತ್ತು ಯಾವತ್ತರ ರಾತ್ರಿ ಆಗಸ್ಟ್ ಐದರ ರಾತ್ರಿ ಏನು ನಡೀತು ಇದೆಲ್ಲನೂ ಕೂಡ ಇವತ್ತು ಕೋಡಿಮೋಟೆಯ ಅವರು ಹೇಳ್ತಾರೆ ಬನ್ನಿ ಅವರ ಮನೆ ಹತ್ತಿರಕ್ಕೆ ಹೋಗೋಣ ಇದು ಒಳಹರಿವಿನಲ್ಲಿ ಜಾಗ ಕಡಿಮೆ ಆದಾಗ ಮೇಲ್ಬರಿ ಬರೋದು ಇದೆಲ್ಲ ನೋಡಿ ಒಳಗಡೆ ಮೇಲ್ಗಡೆ ತೇವಾಂಶ ಇದ್ದದ್ದು ಇದೆಲ್ಲ ಬೆಟ್ಟದ ನೀರೇ ಅಲ್ವಾ ಸರ್ ಬೆಟ್ಟದ ನೀರೇ ಬೆಟ್ಟದ ನೀರು ಅಲ್ಲ ಸರ್ ಹಿಂಗೆ ಆ ಕಡೆ ಕಾಡಿದೆ ಈ ಕಡೆ ಕಾಡಿದೆ ಮಧ್ಯ ಫುಲ್ಲು ಅದು ನೇರವಾಗಿ ಬಂತಲ್ಲ ಇದನ್ನೆಲ್ಲ ಬೇರೆ ಸಮೇತ ಕಿತ್ತು ಆ ಲೆವೆಲ್ಗೆ ಹೋಗಿದೆ ಅಮ್ಮ ನಾನು ಕೆಳಗೆ ಸುಮಾರು ಇಲ್ಲಿಂದ ಒಂದು ಕಿಲೋಮೀಟರ್ ದೂರ ಹೋದಾಗ ಅಲ್ಲಿ ದೊಡ್ಡ ಮರ ಹೊಳೆಯ ಬದಿಯಲ್ಲಿತ್ತು ಒಂದು ಹತ್ತಡಿ ದಪ್ಪದ ಮರ ಸುಮಾರು ಅಡಿ ಎತ್ತರದಲ್ಲಿ ಆಗ್ಬೋದು ಇಷ್ಟ ತೊಗೊಟ್ಟ ಕಿತ್ತೋಗಿದೆ ಅಂದ್ರೆ ಅಷ್ಟು ಲೆವೆಲ್ಗೆ ಮಣ್ಣು ಕಲ್ಲು ಮಿಶ್ರಿತ ನೀರು ಹರಿದೋಗಿದೆ ಅಂತ ಈ ಬೇ ನೀರು ಹೋದ್ರೆ ಹೀಗೆ ಕಿತ್ತೋಗುದಿಲ್ಲ ಕಲ್ಲು ಇರುವಾಗ ಹೊಡಿತದೆ ಕಲ್ಲುಗಳು ಬಂದಿದ್ದಾವೆ ಸರ್ ಕಪ್ಪ ಕಲ್ಲು ಮಣ್ಣು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಇಲ್ಲಿಂದ ನೋಡಿ ಯಾವ ತರ ಕಾಣಿಸಿದೆ ಎಲ್ಲಿದೆ ಮತ್ತು ನಾರಾಯಣಾಚಾರ್ಯವರ ಮನೆ ಎಲ್ಲಿತ್ತು ಅಂತ ಊಹೆನು ಮಾಡ್ಕೊಳಕ್ಕಾಗಲ್ಲ ಅಲ್ಲಿಂದ ಒಂದು ಬೆಟ್ಟ ಸೀಳ್ಕೊಬಂದು ಈ ಮನೆನ ಸಂಪೂರ್ಣವಾಗಿ ಕೊಚ್ಕೊಂಡು ಹೋಗುತ್ತೆ ಅಂತ ಸರ್ ಮನೆ ಎಲ್ಲಿತ್ತು ಸರ್ ನಾರಾಯಣ ನಾರಾಯಣಾಚಾರ್ಯ ಮನೆ ಭಾಗಿತ್ತು ಇಲ್ಲಿ ಮುಂಭಾಗದಲ್ಲಿ ಇದು ಗೋಡನ್ ಭಾಗ ಇವರ ಗೋಡನ್ ಭಾಗ ಇಲ್ಲಿಂದ ಗೋಡನ್ ಗೋಡನ್ ಈ ಕಡೆ ಇತ್ತು ಗೋಡನ್ ಈ ಕಡೆ ಇತ್ತು ನೋಡಿ ಅಲ್ಲಿ ಸಿಮೆಂಟ್ ಇದು ಕಾಣ್ತಾ ಉಂಟು ಕಟ್ಟೆ ಕಟ್ಟೆ ಕಾಣ್ತಾ ಉಂಟು

ಅದೆಲ್ಲ ಅವರಲ್ಲಿ ಏಲಕ್ಕಿ ಅವರು ಒಂದು ಕಾಲದಲ್ಲಿ ಸಾವಿರ ಗಟ್ಟಲೆ ಕೆಜಿಕ್ಕೆ ಏಲಕ್ಕಿ ಕೊಯ್ದಿರತಕ್ಕಂಥವ್ರು ಏಲಕ್ಕಿ ಮತ್ತು ಮೆಣಸು ಎಲ್ಲ ಇದ್ದದ್ದು ನಿಜ ಆದರೆ ಸ್ಲೈಡ್ ಆಗುವ ಟೈಮಿಗೆ ಅದನ್ನೆಲ್ಲ ಅವರು ಮಾರಾಟ ಆಗಿತ್ತು ಅವರು ಮಾರಾಟ ಆಗಿತ್ತು ಆದರೆ ಮನೆಯಲ್ಲಿ ಇಟ್ಕೊಂಡು ಗೋಪ್ಯವಾಗಿ ಇಡತಕ್ಕಷ್ಟು ದಡ್ಡ್ರೂ ಅವರಲ್ಲ ಅವಳು ಬಹಳ ಜನರಿಗೆ ಮಾರ್ಗದರ್ಶನ ಮಾಡ್ತಿದ್ರು ಮನೆಯಲ್ಲಿ ಅಗತ್ಯಕ್ಕಿಂತ ಹೆಚ್ಚು ಹಣ ಇಟ್ಟುಕೊಳ್ಬೇಡಿ ಆಭರಣ ಇಟ್ಟುಕೊಳ್ಬೇಡಿ ಅದು ನಿಮಗೆ ಪರಿಚಯ ಇಲ್ಲದ ಹೋದರೆ ನಾನು ಹಲವು ಖ್ಯಾತ ಇದು ಆಭರಣ ಅಂಗಡಿಯವರ ನಂಟಸ್ತಿಗೆ ಸಮ ಮತ್ತು ಪರಿಚಯ ಇದೆ ಅಲ್ಲಿ ನಿಮಗೆ ನಾನು ವ್ಯವಸ್ಥೆ ಮಾಡಿ ಅಂತ ಬಹಳಷ್ಟು ಜನಗೆ ಅವರು ಹೇಳ್ತಾಯಿದ್ರು ಆದರೆ ಅವ್ರದ್ದು ಚಿನ್ನಾಭರಣ ಬಹುಶಃ ಅಮ್ಮ ಹಾಕತಕ್ಕಂಥ ತಾಳಿ ಚೈನ್ ಇರ್ಬೋದು ಅಥವಾ ಕಾರ್ಯಕ್ರಮ ಹೋಗುವ ಸಾಮಾನ್ಯ ಆಭರಣ ಹೊರತಾಗಿ ಯಾವುದು ಹೋಗಿರ್ಲಿಕ್ಕೆಲ್ಲ ಎಂದು ನನ್ನ ಒಂದು ಅಭಿಪ್ರಾಯ ಆ ಮೇಲ್ಗಡೆ ಮೋರಿ ಕಾಣುತ್ತೆ ನೋಡಿ ಕಟ್ಟೆಯಲ್ಲಿ ಅಲ್ಲಿ ಹಾಗೆ ನೀರು ಹರಿದು ಅಲ್ಲೇ ಹೋಗ್ತಿತ್ತು ಈಗ ಇದೆಲ್ಲ ಹೋದ ನಂತರ ಈಗ ಫ್ರೀ ಈಗ ನಾವು ಕಟ್ಟಿ ಹಾಕಿದ ದರ ಮೀಟ್ರ್ ಬಯಲು ಮೇದ್ಕೊಂಡು ಹೋಗ್ತಾ ಹಾಗೆ ಈ ನೀರು ಎಲ್ಲೆಲ್ಲ ತಗ್ಗು ಪ್ರಶ್ನೆ ಹರ್ಕೊಂಡು ಹರ್ಕೊಂಡು ಹೋಗ್ತೇವೆ ಆ ಇಂದ ಹಿಡಿದು ಇದು ಹಿಂದಿನ ಕಾಲದಲ್ಲೂ ಬರತಕ್ಕಂತ ನೀರಿನ ಒಂದು ಭಾಗ ಅದು ಅಲ್ಲೇ ಹರಿದು ಹೋಗ್ಲಿಕ್ಕೆ ಒಂದು ತೋಡು ಇದೆ ನಾಲೆ ಟೈಪ್ ಚಿಕ್ಕದಾಗಿ ಅಲ್ಲಿ ಹೋಗಿ ಸೇರ್ತೈತಿ ಅಂದ್ರೆ ಈಗ ಚರಂಡಿ ಎಲ್ಲ ಫುಲ್ ಯಾವಾಗ ಮುಚ್ಚೋಯ್ತು ನಾರಾಯಣಾಚಾರ ಗೋಡನ್ನು ಹಿಂದೆ ಇತ್ತು ಅವ್ರ ಮನೆ ಮುಂದೆ ಇತ್ತು ನಾನು ಮನೆ ಇದ್ದಂತ ಜಾಗನ ತೋರಿಸ್ತೀನಿ ಇಲ್ಲಿ ಫೌಂಡೇಶನ್ ಎಲ್ಲ ನೋಡಿದ್ರಿ ಇದೇ ಜಾಗದಲ್ಲಿ ಗೋಡನ್ ಇತ್ತು ಇಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಸುಮಾರು ಇಪ್ಪತ್ತೈದು ಎಕರೆ ತೋಟ ಇದೆ ಅವರಿಗೆ ಅಲ್ಲಿ ಇತ್ತು ಅವ್ರ ಕಾರ್ ಶೆಡ್ ಗೇಟ್ ಇಂದ ಈ ಕಡೆ ಇತ್ತು ಕಾರು ಡಸ್ಟರ್ ಕಾರ್ ಕೆಳಗೆ ಮುದ್ದೆ ಆಗಿ ಬಿದ್ದಿತ್ತು ಸ್ಕೂಟರ್ ಅಂತೂ ಡಸ್ಟ್ ಕಾರದು ಆ ವರ್ಷ ಅಲ್ಲಿ ಕಾಣ್ತಾ ಉಂಟು ಅಲ್ಲಿ ಹುಟ್ಟಲ್ಲಿ ಇಲ್ಲಿ ಇದೇ ಜಾಗದಲ್ಲಿ ಅಲ್ವಾ ಸರ್ ಇಲ್ಲಿಂದ ಮನೆ ಇತ್ತು ಇಲ್ಲಿಂದ ಮನೆ ಇತ್ತು ಹೀಗೆ ಮನೆ ಅಲ್ಲಿ ಅಂಗಳ ಇದರಲ್ಲಿ ಇಲ್ಲಿ ಇದು ಮನೆಯ ಜಾಗ ಇದೆ ಇದು ಮನೆ ಹೀಗೆ ಹೀಗೆ ಉದ್ದಕ್ಕೆ ಮನೆ ಇತ್ತು ಉದ್ದಕ್ಕೆ ಮನೆ ಇತ್ತು ಹಿಂದೆ ಬ್ರಿಟಿಷ್ ಕಾಲದಲ್ಲಿ ಅರ್ಚಕರಿಗೆ ಕಟ್ಟಿಕೊಟ್ಟಿರ್ತಕ್ಕಂಥ ಸಾಮಾನ್ಯ ಮಣ್ಣಿನ ಗೋಡೆ ಮನೆ ಮತ್ತೆ ಅವರು ಸ್ವಲ್ಪ ಆಚಿದ್ದಕ್ಕೆ ಆಲ್ಟ್ರೇಶನ್ ಆಲ್ಟ್ರ್ ಮಾಡ್ಕೊಂಡಿದ್ರು ಅಂದ್ರೆ ಅವಾಗ ಮನೆನೇ ಸ್ವಲ್ಪ ಮನೆ ಹೌದು ಫೌಂಡೇಶನ್ ಏನಿಲ್ಲ ನೆಲವನ್ನು ತಟ್ಟು ಮಾಡಿ ಅದರ ಮೇಲೆ ಕಟ್ಟಿರತಕ್ಕಂಥ ಮನೆ ಹೌದಾ ಸರ್ ಅವಾಗ ಆ ಮನೆಗೆ ಎಷ್ಟು ವರ್ಷ ಆಗಿರ್ಬೋದು ಆಗ ಅಂದ್ರೆ ನನಗೆ ತಿಳಿದ ಮಟ್ಟಿಗೆ ಅವ್ರು ಹೇಳೋ ಮಟ್ಟಿಗೆ ಸುಮಾರು ನೂರು ನೂರ ಐವತ್ತು ವರ್ಷ ಆಗಿತ್ತು ಅಷ್ಟು ಮನೆ ಹಳೆ ಮನೆ ಆದರೆ ಇವರು ಹೊಸ ಈಗಿನ ದಿನಗಳಿಗೆ ಅನುಗುಣವಾಗಿ ಒಂದು ಏನು ಮಾಡಬೇಕು ಆ ತರವಾಗಿ ಮಾರ್ಪಾಡು ಮಾಡಿ ಮನೆಯನ್ನ ನವೀಕರಿಸಿಕೊಂಡು ಇದ್ರು ದೊಡ್ಡ ಮನೆಯ ಅದು ಬಹಳ ದೊಡ್ಡ ಮನೆ ಅದು ಸಾಧಾರಣ ಇಲ್ಲಿಂದ ಒಂದು ನಲ್ವತ್ತಡಿ ಉದ್ದಿರ್ಬೋದು ನಲ್ವತ್ತಡಿ ಉದ್ದ ಅದು ಒಳಗಡೆ ಹೋಗಲಿಕ್ಕೆ ಆಗ್ತಿರಲಿಲ್ಲ ನಾವು ಬಟ್ ಡಾಕ್ಟರ್ ಮನೆಗೆ ಬಂದ್ರೆ ಹೊರಗಡೆ ಮಾತಾಡಿ ಕೂತು ಹೋಗುತ್ತಾನೆ ಹಾಗೆ ಒಳಗಡೆ ಎಲ್ಲ ಬಹಳ ಊಟ ಪೂಜೆಗೆ ಬಂದು ಮಹಾಪೂಜೆ ಮಾಡುವವರಿಗೆ ಇಲ್ಲೇ ಮೊದಲೆಲ್ಲ ಊಟ ಕೊಡ್ತಿದ್ರು ಅವರ ತಂದೆ ಕಾಲದಲ್ಲಿ ಅವರ ಮನೆಯಲ್ಲಿ ಊಟ ಕೊಟ್ಟು ಕಳಿಸ್ತಾ ಇದ್ರು ನಂತರ ಮನೆಯ ಮುಂಭಾಗದಲ್ಲಿ ಕಾರ್ ಶೆಡ್ ಮಾಡ್ಕೊಂಡಿದ್ರು ಆ ಕಾರ್ ಶೆಡ್ ಕಾಂಕ್ರೀಟ್ ಕಂಬಗಳು ಸಮೇತ ಕುಚ್ಚಿ ಹೋಗಿವೆ ಅದು ಸುಮಾರು ನಾನು ಅದನ್ನ ನೋಡಿದ್ದೇನೆ ಸುಮಾರು ಒಂದು ಒಂದು ಕಿಲೋಮೀಟರ್ ದೂರದಲ್ಲಿ ಕಾಂಕ್ರೀಟ್ ಕಂಬಗಳು ಬಿದ್ದದ್ದು ನಾನು ನೋಡಿದ್ದೇನೆ ಮತ್ತೆ ಸರ್ ಎಷ್ಟೋ ಸಂಪತ್ತಿತ್ತು ಅವ್ರ ಮನೆ ಚಿನ್ನ ಇತ್ತು ಈ ತರದೆಲ್ಲ ಬಂದ್ರೆ ಅದು ಕೆಲವರು ಜನರಿಗೆ ಇರುವಾಗ ಅವ್ರನ್ನ ಹೊಗಳೋದು ಹೋದ ನಂತರ ದೂಷಣೆ ಮಾಡತಕ್ಕಂಥದ್ದು ಇದೆ ಅವರ ಮಾತಿನೇ ಹೊರತು ನಿಜವಾದ ನೈಜ ಸಂಗತಿ ಏನಂತ ಹೇಳಿದ್ರೆ ಅವರು ಯಾವುದನ್ನು ಮನೆಯಲ್ಲೇ ಇಟ್ಟುಕೊಂಡು ಅದನ್ನು ದಾಸ್ತಾನ ಮಾಡತಕ್ಕಷ್ಟು ಅವರು ದಡ್ಡತನ ಇರಲಿಲ್ಲ ಅವರು ಹಲವು ಜನರಿಗೆ ಮಾರ್ಗದರ್ಶನ ಮಾಡಿಸಿದ್ರು ಮನೆಯಲ್ಲಿ ಇಟ್ಕೊಳ್ಬಾರ್ದು ಎಲ್ಲವನ್ನು ಹೀಗೆ ಇಡಬೇಕು ಅಂತೇಳಿ ಗೈಡ್ ಮಾಡ್ತಾಯಿದ್ರು ನನ್ನ ಪ್ರಕಾರ ದೈನಂದಿನದ ಖರ್ಚು ಮತ್ತು ವೆಚ್ಚಗಳಿಗೆ ಬೇಕಾಗಿರತಕ್ಕಂಥದ್ದು ದಿನ ಉಪಯೋಗಿಸೋ ಬೇಕಾದ ಚಿನ್ನಾಭರಣ ಇತ್ತೀಚೆ ಹೊರತು ಬರೀ ಏನೂ ಇರಲಿಕ್ಕೆ ಸಾಧ್ಯ ಇಲ್ಲ ನಂತನ ಹುಡುಚಿ ಕಾಯಿಲೆಗಳು ಇರ್ಬೋದು ಬಹುಶಃ ಕೆಲವು ಜನರ ಹತ್ರ ಕಾಯಿಲೆ ಈಗ ಹೊಟ್ಟೆ ಕಾಸಿತ್ತು ಅದು ಅವರ ಅಪ್ಪನ ಕಾಲದಲ್ಲಿ ಇದು ನಡೆಯೋದಿಲ್ಲ ಅಂತ ಗೋಣಿಯಲ್ಲಿ ಕಟ್ಟಿಟ್ಟಿರ್ಬೋದು ಆದರೆ ದೇವಸ್ಥಾನದ ಕುಂಡಿಕೆಯಿಂದ ಕ ತದ್ದು ಅಂತೆಲ್ಲ ಬಾಗಿನ ಕಾಲದಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೆಲವು ಕಡೆಯನ್ನು ಕೇಳಿದ ಅದಲ್ಲ ಬಹಳ ಬೇಜಾರೆ ಅದು ಹೋದ ನಂತರ ಸತ್ತು ಹೋದವನಿಗೆ ಒಂದು ಕಲ್ಲು ಹೊಡಿಯತಕ್ಕಂಥ ಕೆಲಸ ಆಗಿದೆ ಹೊರತು ಅದು ನೈಜ ಸ್ಥಿತಿ ಅಲ್ಲ ಸರ್ ನೀವು ತುಂಬ ಅವರ ಜೊತೆ ಇದ್ದಂಥವರು ತುಂಬ ಆತ್ಮೀಯರು ನಾನು ಇಲ್ಲಿ ದೇವಸ್ಥಾನದ ಮುಖ್ಯಸ್ಥನಾಗಿ ಅವರು ಅರ್ಚಕರಾಗಿ ನಾವಿಬ್ಬರು ದೇವಸ್ಥಾನದಲ್ಲಿ ಅಗತ್ಯ ಇರತಕ್ಕಂಥವ್ರು ಹಾಗಾಗಿ ನಮ್ಮ ನನಗೆ ಅವರ ಸಂಪರ್ಕ ಏನು ಸಾಧಾರಣ ಒಂದು ಐವತ್ತು ವರ್ಷಗಳಿಂದ ನನಗೆ ಸಾವಿರ ಸಂಪ ಸಂಪರ್ಕ ಅವರ ಪರಿಚಯ ಆಯಿತು ಅಂದರೆ ನನ್ನ ಮನೆ ಕುಟುಂಬದ ಬೇರೊಬ್ಬರು ಮುಖ್ಯಸ್ಥರಾಗಿರುವಾಗಲೇ ನಾನು ಇಲ್ಲಿಗೆ ಬರ್ತಾ ಇದ್ದೆ ಮತ್ತು ಅವರು ಸಾರ್ವಜನಿಕ ಫೀಲ್ಡಲ್ಲಿ ಇದ್ದುದರಿಂದ ಹಾಗೂ ಅವ್ರಿಗೆ ಸಂಪರ್ಕ ಆಯಿತು ಅವ್ರಿಗೆ ಇಲ್ಲಿಂದ ಸುಮಾರು ಒಂದು ಕಿಲೋಮೀಟ್ರ್ ದೂರದಲ್ಲಿ ದೊಡ್ಡ ಆಸ್ತಿಯೇ ಇದೆ ಆದರೆ ಇದು ದೇವರಿಗೆ ಸಂಬಂಧಪಟ್ಟಂಥ ಆಸ್ತಿ ದೇವ ಮನೆ ಅದು ಹಿರಿಯ ಅಜ್ಜನ ಕಾಲದಿಂದ ಬಂದ ಮನೆ ಆದ್ದರಿಂದ ನಾನು ಹೋಗೋದಿಲ್ಲ ಅನ್ನತಕ್ಕಂಥದ್ದು ಅವರು ಹೇಳ್ತಾ ಬಂದಿದ್ದರು ಅದು ಸಾಮಾನ್ಯ ಹೇಳ್ತಾರಲ್ಲ ಕಾಲಕ್ಕೆ ಮದ್ದಿಲ್ಲ ಕೆಡೋ ಕಾಲಕ್ಕೆ ಬುದ್ದಿಲ್ಲ ಅಂತ ಅಂದರೆ ಮರಣ ಬಂದುಬಿಟ್ಟಿತ್ತು ಅವ್ರಿಗೆ ಹೋಗಲಿಕ್ಕೆ ಮನಸ್ಸಾಗಿಲ್ಲ ಬೆಳಿಗ್ಗೆ ಆ ದಿವಸ ಬೆಳಿಗ್ಗೆ ಸಮೇತ ಈ ರೆವಿನ್ಯೂ ಅವ್ರು ಬಂದು ನೋಟಿಸ್ ಜಾರಿ ಮಾಡಿದ್ದಾರೆ ಅವರಿಗೆ ತೆರವು ಮಾಡಬೇಕು ಅಂತ ಆದರೆ ಮಾಡಲಿಲ್ಲ ಅಂದರೆ ಅವರದ್ದು ಅಂತ್ಯ ಇಲ್ಲಿಗೆ ಆಗಿದೆ ನಂಬಿಕೆ ಇತ್ತು ಅವರಿಗೆ ನಾನು ಏನು ಆಗಲಿಕ್ಕಿಲ್ಲ ಅಂತಿತ್ತು ಆದರೆ ಅವರು ಯೋಚನೆ ಮಾಡಬೇಕಿತ್ತು ಅಲ್ಲಿ ದುರಂತವಾದ ಒಂದು ಪಟಾಕಿ ಇಟ್ಟಿದ್ದಾರೆ ಅದು ಯಾವಾಗ ಬೇಕಾದ್ರೆ ಹೋಗ್ಬೋದು ಅಂತ ಅವ್ರಿಗೆ ಗೊತ್ತಿರ್ಬೇಕು ಅಷ್ಟು ತಿಳ್ಕೊಂಡಿಲ್ಲ ಎಲ್ಲರಿಗೆ ಉಪದೇಶ ಮಾಡ್ತಿದ್ದರು ಆದರೆ ತನಗಾಗುವ ಆಪತ್ತಿನ ಬಗ್ಗೆ ತಿಳಿದಿರೋದು ಅದು ಒಂದು ದುರಂತವೇ ಸರಿ ಅಂತ ಇಲ್ಲಿಂದ ಸರ್ ನೋಡಿದ್ರೆ ಅದು ದೊಡ್ಡ ಬೆಟ್ಟ ಅದು ಆ ಬೆಟ್ಟ ಇಲ್ಲಿ ಬಂದ್ರೆ ಇನ್ನೆಲ್ಲಿ ಉಳಿಯಕ್ಕೆ ಸಾಧ್ಯ ಆಗಿಲ್ಲ ಈ ಮರ ಕಾಣಿಸ್ತಾ ಇದೆ ಅಲ್ಲ ಮರ ಗಿಡಗಂಟಿಗಳೇ ಬೇರೆ ಸಮೇತ ಕೊಚ್ಚಿ ಹೋದಾಗ ಮನುಷ್ಯ ಎಲ್ಲಿ ಸಾಧ್ಯ ಆ ಕಡೆನೂ ಕಾಡಿದೆ ಈ ಕಡೆನೂ ಕಾಡಿದೆ ಎಷ್ಟು ದೊಡ್ಡ ದೊಡ್ಡ ಮರಗಳಿದೆ ಕೆಳಗಡೆ ಹರ್ದು ಹೋಗಿ ತೋಡ್ ಹರ್ದು ಹೋಗಲಿ ಎರಡು ಕಡೆ ಶೌರಿಕ ಇದು ಶೌರ ಮಾಡುವಾಗ ಸಂಟ್ರೋಣ ಕಿತ್ತು ಕಿತ್ತು ಹೌದು ಇಲ್ಲಿ ಸುಮಾರು ಅಡಿ ಎತ್ತರದಲ್ಲಿ ಹರಿದು ಹೋಗಿದೆ ಅದು ಸುಮಾರು ಅಡಿ ಎತ್ತರದಲ್ಲಿ ಯಾವುದು ನೋಡಿ ಈ ಬಲಭಾಗಕ್ಕೆ ಗಿಡ ಗಂಟಿಗಳು ಹುಟ್ಟುತ್ತವೆ ಈಗ ಅದು ಇನ್ನೂ ಹುಟ್ಟಲಿಕ್ಕೆ ಪ್ರಾರಂಭ ಆಗಿಲ್ಲ ಮನೆ ಅದೊಂದು ಮನೆ ಇತ್ತು ಇಲ್ಲಿ ಇತ್ತು ಮನೆ ಅನ್ನೋದಕ್ಕೆ ಇಲ್ಲ ಸಾಧ್ಯನೇ ಸಾಧ್ಯ ಮನೆ ಇತ್ತ ಅಂತ ಅನ್ನೋ ತರ ಆಗೋಗ್ಬಿಟ್ಟಿದೆ ಮನೆ ಇತ್ತ ಅಂತ ಹೇಳಿದ್ರೆ ನಾವು ಹೇಳಿದ್ರೆ ಮಾತ್ರ ಇತ್ತು ಇತ್ತು ಅಂತ ಗೊತ್ತಾಗ್ತಿದೆ ಅಲ್ವಾ ಸರ್ ಅಲ್ಲಿ ನೀವು ನೋಡ್ಬೋದು ಅಲ್ಲಿ ಅಲ್ಲಿ ಎಂಟ್ರೆನ್ಸ್ ಅಲ್ಲಿಂದ ಗೇಟ್ ಅಲ್ಲೇ ನಾರಾಯಣಾಚಾರ್ಯ ಅವರು ಪೂಜೆಗೆಲ್ಲ ಹೋಗ್ಬೇಕಾದ್ರೆ ಬರುವಾಗ ಅವ್ರ ತಿರುಗ ಎಲ್ಲ ಕೂಡ ಅದೇ ರೋಡಲ್ಲಿ ಹೋಗಿ ಈ ಕಡೆ ಬರ್ತಾ ಇದ್ರು ಅಂತ ಒಂದು ಜಾಗ ಈಗ ಯಾರು ಬರಕ್ಕೆ ಆಗಲ್ಲ ಆ ತರ ಆಗೋಗ್ಬಿಟ್ಟಿದೆ ಗೇಟ್ ಅದೊಂದು ಗೇಟ್ ಕಂಬ ಒಂದು ಬಿಟ್ರೆ ಸರ್ ಇನ್ನೇನು ಉಳ್ದಿಲ್ಲ ಇಲ್ಲೆಲ್ಲ ನೋಡಿದ್ರೆ ಇದೊಂದು ಮನೆ ಇತ್ತ ಅಂತ ಯಾರಾದ್ರೂ ಬಂದು ಹೇಳಬೇಕಷ್ಟೇ ಮನೆ ಇತ್ತು ಇಲ್ಲೊಂದು ಆ ಅಂತ ಹಾಗಾಗಿದೆ ಇಲ್ಲಿ ನೋಡಿ ರೋಡ್ಸ್ ಟಾರ್ ಹಾಕಿದ್ರು ಅನ್ಸುತ್ತಲ್ಲ ಸರ್ ಇಲ್ಲೊಂದು ಇದೊಂದು ಬಿದೋಗಿದೆ ಇದೊಂದು ಕಂಬ ಬಿದೋಗಿದೆ ಮೋರಿ ಇತ್ತು ಅಲ್ಲಿ ಬಾವಿ ಇತ್ತು ಅದರಲ್ಲಿ ಮುಚ್ಚೋಗಿದೆ ಅಲ್ಲಿ ಅಲ್ಲೊಂದು ಬಾವಿ ಇತ್ತು ಸರ್ ಇಲ್ಲಿ ಇತ್ತು ಬಾವಿ ಇತ್ತು ಮುಚ್ಚೋಗಿದೆ ಅದನ್ನು ಹ್ಞೂ ಹ್ಞೂ ಅಲ್ಲಿ ಕಾಣಿಸ್ತಾನೆ ಇಲ್ಲ ಅಲ್ಲಿ ಸಂಪೂರ್ಣವಾಗಿ ಏನು ಕಾಣಿಸ್ತಾನೆ ಇಲ್ಲ ನೋಡಿ ಇವಾಗ ನೀವು ನೋಡ್ಬೋದು ಇಲ್ಲಿಂದ ನೋಡಿದ್ರೆ ಇದು ಎಂಟ್ರೆನ್ಸ್ ಆಗಿತ್ತು ನಾರಾಯಣಾಚಾರವರ ಮನೆಗೆ ಇಲ್ಲಿಂದಾನೇ ಹೋಗಬೇಕಾಗಿತ್ತು ಇಲ್ಲಿ ಕಾರ್ ನಿಲ್ಲಿಸ್ತಾ ಇದ್ರು ಆ ಕಡೆ ಅವ್ರ ಮನೆ ಇತ್ತು ಆ ಕಡೆ ಇತ್ತು ಆದರೆ ಸಂಪೂರ್ಣವಾಗಿ ಇದೆಲ್ಲ ಕೂಡ ಮುಚ್ಚೋಗಿದೆ ಬನ್ನಿ ಈ ಕಡೆ ಹೋಗೋಣ ಬೇರೆ ಆಚಾರ್ಯಗಳ ಮನೆ ಕೂಡ ಅಲ್ಲಿತ್ತು ಆ ಕಡೆ ಸೈಡು ಹಿಂಗೆ ಹೋಗಿ ಅಲ್ಲೊಂದು ಒಳಕಲೆಲ್ಲ ಬಿದ್ದಿದೆಯಲ್ಲ ಸರ್ ಇಲ್ಲಿ ಕಡಿಯುವ ಕಲ್ಲು ಸರ್ ಇಲ್ಲಿ ಕಾಂಕ್ರೀಟ್ ಎಲ್ಲ ಇರೋದು ಕಾಣಿಸ್ತಾ ಇದೆ ಇಲ್ಲಿ ಯಾರ ಮನೆ ಇತ್ತು ಇದು ವಿಟಲಾಚಾರ ಅಂತ ಅವರು ಈಗ ಭಾಗಮಂಡದಲ್ಲಿ ಮನೆ ಮಾಡಿಕೊಂಡಿದ್ದಾರೆ ಅವರು ಮಾಸ ಅಂದರೆ ಅಕ್ಟೋಬರ್ ಹದಿನೈದರಿಂದ ನವೆಂಬರ್ ಇಪ್ಪತ್ತರವರೆಗೆ ಮಾತ್ರ ಇಲ್ಲಿ ಪೂಜೆ ಕಾಲದಲ್ಲಿ ಇಲ್ಲಿ ವಾಸ ಇರ್ತಾ ಇದ್ರು ಮತ್ತೆ ಅವರು ಈಗ ವಾಸ ಅಲ್ಲೇ ಮನೆ ಕಟ್ಟಕೊಂಡು ಅಲ್ಲೇ ಘಟನೆ ಮುಂಚೆ ಮುಂಚೆ ಬಹಳ ವರ್ಷಗಳಿಂದ ಅಲ್ಲೇ ಅವರು ಇರೋದು ಪೂಜೆ ಕಾಲದಲ್ಲಿ ಮಾತ್ರ ಇಲ್ಲಿ ಅವರು ಸಮೇತ ಹೇಳಿದ್ದಾರೆ ನಾರಾಯಣಾಚಾರ್ಯ ಎರಡು ದಿವಸಕ್ಕೆ ಬೇಡ ಬಂದ್ಬಿಡಿ ಚಿಕ್ಕಪ್ಪ ಅಂತ ಹೇಳ್ಬಿಟ್ಟು ಅವರ ಮಗ ಪ್ರಶಾಂತ್ ಆಚಾರ್ಯ ಸಹ ಹೇಳಿದ್ದಾರೆ ಇಲ್ಲಪ್ಪ ನನಗೆ ಅವ್ರ ಮನೆ ಇತ್ತು ಮೇಲೆ ನಾರಾಯಣಾಚಾರ್ಯ ಮನೆ ಇತ್ತು ಇಲ್ಲಿ ಇಲ್ಲಿ ಬಂದು ವಿಠಲ್ ಆಚಾರ್ಯ ಮನೆ ಇತ್ತು ಅವರು ಚಿಕ್ಕಪ್ಪ ಅಂತ ಕರೆದಿದ್ದಾರೆ ಬೇಡ ಅಂತ ನೋಡಿ ಇಲ್ಲಿ ಕಾಂಕ್ರೀಟ್ ಎಲ್ಲ ಕಾಣ್ತಾ ಇದೆ ಇಲ್ಲೊಂದು ಮನೆ ಇತ್ತು ಅಂತ ಇದು ನೋಡಿ ಗೊತ್ತಾಗುತ್ತೆ ನೆಲ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ ಅವ್ರ ಮನೆ ಇಲ್ಲಿ ಇದು ಫೌಂಡೇಶನ್ ಎಲ್ಲ ನೆಲ ಇದು ಗಾರೆ ಎಲ್ಲ ಹಾಕಿರೋದು ನೋಡಿ ಇಲ್ಲಿ ಈ ತರ ಮನೆ ಇದೆ ಇಲ್ಲಿ ಈಗ ಇವಾಗ ನೀರು ಹರಿದು ಬರುವಂತಹ ಒಂದು ಜಾಗ ಆಗಿದೆ ಇಲ್ಲೊಂದು ಮನೆಗಳಿತ್ತು ಅನ್ನೋದೇ ಕಾಣಿಸ್ತಾ ಇಲ್ಲ ಮೇಲಿಂದ ಇದು ಗಜಗಿರಿ ಬೆಟ್ಟ ಏನಿದೆ ಈ ಗಜಗಿರಿ ಬೆಟ್ಟದಿಂದ ಬರ್ತಾ ಇರುವಂತ ನೀರು ಸಂಪೂರ್ಣವಾಗಿ ಅವ್ರ ಮನೆ ಇದ್ದ ಜಾಗದಲ್ಲೇ ಹರ್ಕೊಂಡು ಬರ್ತಾ ಇದೆ ನಾರಾಯಣಾಚಾರವರ ಪಕ್ಕದ ಮನೆಯಲ್ಲೇ ಇರುವಂಥ ಈಗ ಇಲ್ಲಿ ತಲಕಾವೇರಿಯಲ್ಲಿ ಪ್ರಧಾನ ಅರ್ಚಕರಾಗಿರುವ ರವಿರಾಜ್ ಅರ್ಚಕರು ನನ್ನ ಜೊತೆ ಇದ್ದಾರೆ ಬನ್ನಿ ಅವ್ರನ್ನ ಅವತ್ತು ಹಿಂದಿನ ದಿನ ಏನಾಯ್ತು ಪ್ರತಿದಿನ ಅವರು ನೋಡ್ತಾ ಇದ್ರು ಏನಾಯ್ತು ಅವತ್ತು ನಮಸ್ತೆ ಹೇಳಿ ನೀವು ನಮ್ಮ ನಾರಾಯಣಾಚಾರ ಅವರ ಕುಟುಂಬದ ಪಕ್ಕದ ಮನೆಯಲ್ಲೇ ನೀವಿದ್ರಿ ನೀವು ಅವ್ರನ್ನ ನೋಡ್ತಾ ಇದ್ರಿ ಹೇಗಿತ್ತು ಅವರ ನಿಮ್ಮ ಸಂಬಂಧ ಸಂಬಂಧ ನನಗೆ ನಾರಾಯಣಾಚಾರ ಬಂದು ನನಗೆ ಚಿಕ್ಕಪ್ಪ ಆಗಬೇಕಾಗಿತ್ತು ಚಿಕ್ಕಪ್ಪ ಇರೋದು ನಮ್ಮ ಸಂಬಂಧ ಅವರು ಒಂಥರ ನಮಗೆ ಪಾಠ ಹೇಳಿಕೊಟ್ಟ ಗುರುಗಳಾಗಿದ್ರು ನಾರಾಯಣಾಚಾರ ನಮಗೆ ಮತ್ತೆ ಆ ದುರಂತ ಆಗೋ ಹಿಂದಿನ ದಿವಸ ಏಳುವರೆ ಎಂಟು ಗಂಟೆ ತನಕ ನಮ್ಮ ಮನೇಲಿದ್ದಾರೆ ಅವರು ನಮ್ಮ ಮನೆಯಲ್ಲಿದ್ದು ಮಾತಾಡಿಕೊಂಡು ಈ ಥರ ಆಗೋ ಚಾನ್ಸಸ್ ಅನುಭವ ಅವ್ರಿಗೆ ಯಾಕೋ ಗೊತ್ತಿಲ್ಲ ಮೂರನೇ ಸೆನ್ಸ್ ಅಂತ ಹೇಳ್ತಾರಲ್ಲ ಅದು ಜಾಸ್ತಿ ಆಗ್ತಾ ಇತ್ತು ಅವ್ರಿಗೆ ಬಂದು ನಮ್ಮಲ್ಲಿ ಅದನ್ನು ಹೇಳ್ಕೊಳ್ತಾಯಿದ್ರು ಎಂಥದ್ದಾಗ್ತದೋ ಏನಾಗ್ತದೋ ಇವತ್ತು ರಾತ್ರಿ ಜೋರು ಮಳೆ ಉಂಟು ಮನೆ ಹಿಂದೆ ಎಲ್ಲ ಕೆಂಪು ನೀರು ಬರ್ತಾ ಉಂಟು ಅಂತ ಒಂದು ಆಲೋಚನೆ ಬೇರೆ ಅವ್ರಿಗೆ ಬರ್ತಾಯಿತ್ತು ಅದು ನಾಡಿನ ಆಚಾರಗಲ್ಲ ಅವರ ಹೆಂಡತಿಯಾದ ಶಾಂತ ಅವರಿಗೆ ಬರ್ತಾ ಇತ್ತು ಆಲೋಚನೆಗಳು ಅವ್ರು ಬಂದು ಏಳುವರೆ ಎಂಟು ಗಂಟೆ ತನಕ ನಮ್ಮ ಮನೆಯಲ್ಲೇ ರಾತ್ರಿ ಹಿಂದಿನ ದಿವಸ ರಾತ್ರಿ ಕೂತು ಮಾತಾಡಿ ನಂತರ ಮನೆಗೆ ಊಟಕ್ಕೆ ಹೋಗಿದ್ದಾರೆ ಆ ಊಟಕ್ಕೆ ಹೋಗೋ ಸಮಯದಲ್ಲಿ ಅವರು ಬಂದು ನಮ್ಮ ಮನೆಯಲ್ಲಿದ್ದವ್ರಿಗೆ ನೀವು ಯಾಕೆ ಇಬ್ಬರೇ ಇದ್ದೀರ ನೀವು ಬಂದು ನಮ್ಮ ಮನೇಲಿರಿ ಅಂತ ಅವತ್ತೆ ಕರೆದಿದ್ದಾರೆ ರಾತ್ರಿ ಇವರು ಬೇಡ ನೀವು ಹೋಗಿ ನಾವು ನಂತರ ಬರ್ತೇವೆ ಅಂಥೇಳಿ ನಮ್ಮ ಮನೆಯಲ್ಲಿದ್ದವರು ನಮ್ಮ ಮನೆಯಲ್ಲೇ ಹಾಲೆಲ್ಲ ಕುಡಿದು ಹೋಗಿದ್ದಾರೆ ರಾತ್ರಿ ಹತ್ತು ಗಂಟೆಯಲ್ಲಿ ನಮ್ಮ ಮನೆಯಲ್ಲಿದ್ದವರು ಎಂಥ ಇಷ್ಟು ಗಾಳಿ ಮಳೆ ಬರ್ತಾ ಇದಿಲ್ಲ ಅಂತ ಮನೆ ಆಚೆ ಬಂದಾಗ ಆ ಕೊಡೆಯೆಲ್ಲ ಆ ಗಾಳಿಗೆಲ್ಲ ಉಲ್ಟಾದ ನಂತರ ಸರಿ ಬೇಡ ಇವತ್ತು ಮಾತಾಡ್ಸೋದು ಬೇಡ ನಾಳೆ ಬೆಳಿಗ್ಗೆ ಮಾತಾಡ್ಸೋ ಅಂಥೇಳಿ ವಾಪಸ್ ಬಂದಿದ್ದಾರೆ ಮನೆಗೆ ಮತ್ತೆ ದುರಂತ ಆದದ್ದು ಮಧ್ಯರಾತ್ರಿ ನೋಡಿದ್ರೆ ಮಾರನೇ ದಿವಸ ನಮಗೆ ಗೊತ್ತು ನಮಗೆ ದುರಂತ ಆದದ್ದು ನಮ್ಗೆ ಗೊತ್ತಿಲ್ಲ ನಮಗೆ ಆದದ್ದು ಮಾರನೇ ದಿವಸ ಬೆಳಿಗ್ಗೆ ನಾರಣಾಚಾರ ಮನೆ ಕೆಲಸದವ್ರ ಮನೆಗೆ ಬಂದು ಸ್ವಾಮಿಗಳೇ ಅಲ್ಲಿ ಮನೆ ಕಾಣ್ತಾ ಇಲ್ಲ ಅಂದಾಗಲೇ ಅದರ ದುರಂತ ನಮ್ಗೆ ಗೊತ್ತಾಗಿದೆ ಯಾಕಂದರೆ ಆ ಗಾಳಿ ಆ ಮಳೆಗೆ ಶಬ್ದ ನಮಗೆ ಗೊತ್ತಾಗಿಲ್ಲ ನಂತರ ಹೋದ ನಂತರನೇ ನಮಗೆ ಆ ಕೆಟ್ಟಗಳಿಗೆ ಆದದ್ದೆಲ್ಲ ನಮಗೆ ಗೊತ್ತಾಗಿತ್ತು ಹಿಂಗಿತ್ತು ಪಾಪ ಅವ್ರು ಬದುಕೋ ಆಸೆ ಇದ್ದಿದ್ರೆ ನಮ್ಮ ಮನೇಲಿ ಇರ್ಬೋದಾಗಿತ್ತು ಅಥವಾ ನಮ್ಮ ದೂರ ಅಂತ ಇದ್ದಿದ್ರೆ ನಾವು ಅವ್ರ ಮನೆಗೆ ಹೋಗ್ತಾ ಇದ್ವಿ ಏನೋ ಗೊತ್ತಿರಲಿಲ್ಲ ಬಟ್ ವಿಪರ್ಯಾಸ ಎಲ್ಲ ಉಲ್ಟಾಯಿತು ಬೆಳಗ್ಗೆ ನೋಡಿದಾಗ ಸಂಪೂರ್ಣವಾಗಿ ಏನೂ ಇಲ್ಲ ಅಲ್ಲಿ ಒಂದು ಇತ್ತು ಮನೆ ಇತ್ತು ಏನೂ ಇಲ್ಲ ಅಂದರೆ ಹೇಗೆ ಸರ್ ನಮಗೆ ಸಿಡಿಬಾರ್ದ ಅವತ್ತು ಮಾಲ್ನೇ ದಿವಸ ಬೆಳಗ್ಗೆ ಅವತ್ತಿಗೆ ಏನಾಗಿದೆ ಮಾಲ್ನೇ ದಿವಸ ಬೆಳಿಗ್ಗೆ ಖಂಡ ಬಟ್ಟೆ ಮಂಜು ಮಳೆ ಬೇರೆ ಬರ್ತಾ ಇತ್ತು ಇದಾಗಿದೆಯಾ ಇದು ಕನಸ ಅಥವಾ ಇದು ನನಸ ಇದನ್ನು ನಂಬಲಿಕ್ಕೆ ನಮಗೆ ಕೆಲಸ ಆಗ್ಬೇಕು ಯಾಕಂದರೆ ಆ ಮನೆ ಕುಟುಂಬದವ್ರು ಒಬ್ಬರೂ ಕಾಣ್ತಾ ಇಲ್ಲ ನಮ್ಮ ಒಂದು ಆಲೋಚನೆ ಏನು ಜರದಾಗೆಲ್ಲಾದರೂ ಬೇರೆ ಕಡೆ ಹೋಗಿದ್ದಾರಾ ಅಂತ ಬೇರೆ ಕಡೆ ಹೋಗಲಿಕ್ಕೆ ಇಲ್ಲೆಂತೂ ವಿಚಾರಿಸಲಿಕ್ಕೆ ಎಂಥದ್ದು ಇಲ್ಲ ಇಲ್ಲಿ ಸೊ ನಮಗೇನು ಅಂದರೆ ದೈವ ದುಂದೇ ಕಾಯ್ತಾಯಿದ್ದು ಆಮೇಲೆ ಒಂದು ಅವರಾದಮೇಲೆ ಗೊತ್ತಾಯ್ತು ಎಲ್ಲರೂ ಇಲ್ಲೇ ಇದ್ದಾರೆ ಕಾರ್ಯಶೋಧನೆಗೆ ನಡೀತಾ ಇದ್ದಾರೆ ಎಲ್ಲ ಕಡೆ ಎಲ್ಲ ಪೊಲೀಸ್ ಸಿಬ್ಬಂದಿಯವರು ಎನ್ ಡಿ ಆರ್ ಎಫ್ ನವರೆಲ್ಲ ಬರ್ಲಿಕ್ಕೆ ಶುರು ಆದ ನಂತರ ನಮಗೊಂದು ಗಟ್ಟಿ ಮನಸ್ಸಾಯಿತು ಎಲ್ಲಾದರೂ ಇರಬಹುದು ಇಲ್ವಾ ಏನು ಗೊತ್ತಾಗ್ಲಿಲ್ಲ ನಂತರ ಒಂದು ನಾಲ್ಕು ದಿವಸ ಆದ ನಂತರನೇ ನಮಗೆ ಎಲ್ಲ ವಿಚಾರ ಗೊತ್ತಾದದ್ದು ಯಾರು ಇಲ್ಲ ಅಲ್ಲಿ ಇಲ್ಲಿ ಅಂತ ಹೇಳಿ ಗೊತ್ತಾದ ನಮಗೆ ಇಷ್ಟು ಅವರ ಜೊತೆನೆ ಇದ್ದಂಥ ಅವ್ರ ಪಕ್ಕದ ಮನೆಯಲ್ಲೇ ಇದ್ದಂಥ ರವೀಂದ್ರ ರಾಜ್ ಆಚಾರ್ಯ ಮಾತಾಗಿತ್ತು ಇಲ್ಲಿ ನಾರಾಯಣ ಜೊತೆ ಅವರ ಅಣ್ಣ ಕೂಡ ಇದ್ರು ನಾ ಆನಂದ ತೀರ್ಥ ಅವರು ಅವರ ಧರ್ಮ ಪತ್ನಿ ಕೂಡ ಇದ್ರು ಅವ್ರ ಚಕರು ಕೂಡ ಇದ್ರು ಆದರೆ ಒಟ್ಟು ಐದು ಜನರು ಕೂಡ ಇವತ್ತಿಲ್ಲ ಅವರ ಅಣ್ಣ ಅವರು ಹೇಗಿದ್ದರು ಸರ್ ಅವರು ಸನ್ಯಾಸವನ್ನು ಸ್ವೀಕಾರ ಮಾಡಿದವರು ಹಾಗೆ ಅವರು ಅವರ ವ್ರಸವನ್ನು ಮಾಡಿಕೊಂಡು ಅವರ ಹಾಗೆ ಇರ್ತಾಯಿದ್ರು ಹ್ಞೂ ನಿಮ್ಗೆ ಹೆಚ್ಚು ಒಡನಾಟ ಇದ್ದು ನಾರಾಯಣಾಚಾರ ಈ ಎಲ್ಲ ಕುಟುಂಬದವರೆಗಿದೆ ಆದರೆ ಮಾಸದಲ್ಲಿ ಎಲ್ಲ ಅರ್ಚಕರು ಎಲ್ಲ ಪೂಜೆಯ ಹಕ್ಕು ದಾರಿಕೆ ಇರತಕ್ಕಂಥ ಎಲ್ಲ ಅರ್ಚಕರು ಬಂದು ಪೂಜೆ ಮಾಡ್ತಾಯಿದ್ರು ಅದೇ ನಾರಾಯಣಾಚಾರಂತೂ ಪ್ರತಿ ಅಕ್ಟೋಬರ್ ಹದಿನೈದರಿಂದ ನವೆಂಬರ್ ಹದಿನಾರರ ಕಿರು ಸಂಕಿರಣದವರೆಗೆ ಅವರ ಪೂಜೆ ಅವರ ಸಹಾಯಕ ಅರ್ಚಕರನ್ನು ಪೂಜೆ ಮಾಡಿಸ್ಕೊಂಡು ಇರ್ತಾಯಿದ್ರು ಈ ತರ ಏನಾದ್ರೂ ಆಧ್ಯಾತ್ಮಕವಾಗಿ ಹೇಳಿದರು ನಾವು ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮದ ಫಲವಾಗಿ ನಮಗೆ ಮಾನವ ಜನ್ಮ ಸಿಕ್ಕಿದೆ ಆದ್ರೆ ನಾವು ಈ ಜನ್ಮದಲ್ಲಿ ಏನು ಮಾಡ್ತೇವೋ ಅದಕ್ಕೆ ಅನುಗುಣವಾಗಿ ನಮ್ಮ ಅಂತ್ಯ ಆಗ್ತದೆ ಅಂತೇಳಿ ನನಗೆ ಹತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ನಾನು ಅಲ್ಲಿ ಇದ್ದ ಸಂದರ್ಭದಲ್ಲಿ ಹೇಳಿದ್ರು ಇವಾಗ ಇಲ್ಲಿ ಇದ್ದಂತಹ ಮನೆಗಳಲ್ಲಿ ಕೆಲವೊಂದು ನಾವು ನೋಡಬಹುದು ನೀವು ನೋಡಿದ್ರೆ ಇಲ್ಲಿ ನೋಡಿ ಅಲ್ಲಿ ಅಲ್ಲೊಂದು ಒಳುಕಲ್ ಬಿದ್ದಿದೆ ಖಾರ ಆಡಿಸಿದಂತಹ ಒಳುಕಲ್ಲು ಕೂಡ ಅಲ್ಲಿ ಹಾ ಕಡಿಯುವ ಕಲ್ಲು ಅಂತ ಕೂಡ ಕರೀತಾರೆ ಮೇಲಿಂದ ಆ ಗಜಗಿರಿ ಬೆಟ್ಟ ಏನೋ ಒಡ್ಕೊಂಡು ಬರುತ್ತೋ ಅವಾಗ ಸಂಪೂರ್ಣವಾಗಿ ಮನೆ ನೆಲ ಸಮ ಆಗುತ್ತೆ ಹೊರ್ ಬಂದಂಥದ್ದು ಇಲ್ಲಿ ಈ ಕಲ್ಲು ನೋಡಿ ಈ ಥರ ಬಂದು ಇಲ್ಲಿ ನಿಂತಿದೆ ಯಾರು ಕೂಡ ತೆಗ್ದಿಲ್ಲ ಅವಾಗಲಿಂದ ಹೀಗೆ ಇದೆ ಇಲ್ಲಿ ಇದು ಇಲ್ಲಿದ್ದಂಥ ವಿಠ್ಠಲಾಚಾರಿ ಮ ಅವರು ವಿಠ್ಠಲಾಚಾರ್ಯ ಮತ್ತು ಅವರ ಮನೆ ಎರಡು ಮನೆಗಳು ಇಲ್ಲಿದ್ದವು ಸರ್ ಹೋಗಿದ್ದಾವೆ ಎರಡು ಮನೆಗಳಲ್ಲೋ ಸರ್ ಎರಡು ಮನೆಗಳು ಮುಂದೆ ಇದ್ದಿದ್ದು ವಿಠ್ಠಲಾಚಾರ್ಯ ಅವರ ಮನೆ ಅದರ ಹಿಂದೆ ನಾನು ಮೊದಲು ತೋರಿಸಿದ್ದು ಅವರ ಮನೆ ಅಲ್ಲಿಂದ ಬಂದಂಥ ಈ ಒಂದು ಅವ್ರು ಬಳಸ್ತಿದ್ದಂಥ ಕಲ್ಲು ಈಗ ಇಲ್ಲೇ ಬಿದ್ದಿದೆ ಸರ್ ಇವಾಗ ಇಷ್ಟ ಆಯ್ತಿಲ್ಲ ತಟ್ಟುಗಳು ಎಲ್ಲ ಕಾಣುತ್ತಲ್ಲ ಅವರು ಬಾಳೆ ಅದು ಇದೆಲ್ಲ ಇಲ್ಲೆಲ್ಲ ಹಾಕೊಂಡಿದ್ರು ಎಲ್ಲ ಹಾಕೊಂಡಿದ್ರು ಇದೆಲ್ಲ ಹಾಕೊಂಡಿದ್ರು ಅಲ್ಲಿ ಹಾಕೊಂಡಿದ್ರು ನೋಡಿ ಅಲ್ಲೆಲ್ಲ ಆಚೆ ಕಡೆ ಆ ಬಟ್ರ ಹಾಕಿದ ಬಾಳೆ ಎಲ್ಲ ಕಾಣ್ತಾ ಉಂಟು ಹಾಗೆ ಎಲ್ಲ ಸಣ್ಣ ಇದು ತರಕಾರಿ ಬಾಳೆ ಇದೆಲ್ಲ ಬೆಳೆಸ್ಕೊಂಡಿರಿದ್ರು ಘಟನೆ ಆದ ಮೇಲೆ ಸರ್ ಈಗ ಶವಗಳು ಎಲ್ಲಿ ಸಿಕ್ಕ ಸಿಕ್ಕಿದ್ರು ಯಾರ ಶವ ಸಿಕ್ತು ಮೊದಲು ಸಿಕ್ಕಿರತಕ್ಕಂಥದ್ದು ಆ ಮನೆ ಇದ್ದ ಪಕ್ಕದಲ್ಲಿ ನೆಲದೊಳಗೆ ಹೂತು ಹೋಗಿತ್ತು ನಮ್ಮ ಆನಂದ ತೀರ್ಥ ಸ್ವಾಮಿಗಳದು ನಂತರ ಬಾಕಿದವರು ಸಿಕ್ಕೋದಿಲ್ಲವೇನೋ ಸಂದರ್ಭದಲ್ಲಿ ಈ ಸುಮಾರು ನೂರ ಕೆಳಗೆ ನಾವೆಲ್ಲ ಅಲ್ಲಿ ಹೋಗಿರ್ಲಿಲ್ಲ ಹುಡುಕಾಟ ಮಾಡತಕ್ಕಂಥ ಕೆಲವು ಇಲಾಖೆಯ ಅವರ ಪರಿಶ್ರಮ ಅವರಿಗೆ ನಿಜವಾಗಿಯೂ ನಾವು ಎಷ್ಟು ಗೌರವ ಕೊಟ್ಟರು ಇದು ಕುಸಿಯುವಿಕೆ ಇದ್ರೂ ಧೈರ್ಯಗಟ್ಟಿ ಹೋದ್ರು ಆ ಕೆಳಗಡೆ ಅಲ್ಲಿಂದು ಕಾಡು ಕಾಣುತ್ತೆ ನೋಡಿ ಕಾಡಲ್ಲ ಈ ಉದ್ದಕ್ಕೆ ಆಚೆ ಕಾಡು ತುಂಬಾ ಈ ನೀರು ಹೀಗೆ ಹೋಗಿ ನಂತರ ಎಡಬದಿಗೆ ತಿರುಗುತ್ತದೆ ಎಡಬದಿಗೆ ತಿರುಗುವಾಗ ಬಲ ಬದಿಯ ಒಂದು ಮರದ ಬೇರಲ್ಲಿ ನಾರಾಯಣಚಾರ ಕಾಲು ಸಿಕ್ಕಿ ಹಾಕೊಂಡಿತ್ತು ಕಾಲು ಸಿಕ್ಕಾಕೊಂಡು ಇಲ್ಲದ ಹೋಗಿದ್ರೆ ಕೊಚ್ಕೊಂಡು ಹೋಗ್ಬೋದು ಈಗ ಸಿಕ್ಕಿದ ನಾರಾಯಣಾಚಾರ್ಯರು ಅವರು ಮತ್ತೆ ಅಲ್ಲಿ ಮನೆ ಹತ್ರನೇ ತೀರ್ಥಸ್ವಾಮಿಗಳು ಮತ್ತೆ ಇನ್ನೊಬ್ರು ಅವರ ಸಹಾಯಕ ಅರ್ಚಕರು ಒಬ್ರು ಸಿಕ್ಕಿದ್ರು ಇನ್ನೊಬ್ರು ಶ್ರೀನಿವಾಸ ಪಡಿಲ ಅಂತ ಹೇಳ್ತಕ್ಕಂಥ ಒಬ್ಬ ಸಹಾಯಕ ಅರ್ಚಕರು ಸಿಕ್ಕಿಲ್ಲ ಮತ್ತೆ ಶಾಂತ ಮೇಡಮ್ ಅವರು ಸಿಕ್ಕಿಲ್ಲ ಅವರ ಶರೀರವು ಸಿಕ್ಕಿಲ್ಲ ಸಿಕ್ಕಲಿಲ್ಲ ಹ್ಮ್ ಒಟ್ಟು ಐದು ಜನ ಇದ್ರು ಅದ್ರಾಗ ಸಿಗದು ಮೂರು ಜನರ ಶವ ಸಿಗುತ್ತೆ ಆದ್ರೆ ಇನ್ನಿಬ್ರು ಶವ ಸಿಗೋದೇ ಇಲ್ಲ ಸರ್ ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ನೌಕರರು ಬಂದು ಕರೆಯುವಾಗುವರೆಗೂ ಆ ಪಕ್ಕದ ಮನೆಯವರಿಗೆ ಇದು ಆಗಿರೋದೇ ಗೊತ್ತಿಲ್ಲ ಇದು ಆಗಿರೋದೇ ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರೆ ರಾತ್ರಿ ಸುಮಾರು ಮಧ್ಯರಾತ್ರಿವರೆಗೆ ಅವರಿಗೆ ಆಗಿರಬೇಕು ಅಂದ್ರೆ ಆ ದಿನ ಹಗಲು ಹೊತ್ತು ನಾರಾಯಣ ಅತ್ಯಂತ ಸಂತೋಷವಾಗಿದ್ರು ಅಂದ್ರೆ ಆ ದಿವಸ ಆ ದಿವಸ ಭೇಟಿ ಆಗಿಲ್ಲ ಅಂದ್ರೆ ಮಳೆಗೆ ನಾನು ಈ ಕಡೆ ಬರೋದು ಕಡಿಮೆ ಆ ದಿವಸ ಆಗಸ್ಟ್ ಐದರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರಕ್ಕೆ ಶಿಲಾನ್ಯಾಸದ ಕಾಯ ದಿವಸ ಆ ದಿವಸ ಅತ್ಯಂತ ಸಂತೋಷವಾಗಿ ಮಕ್ಕಳ ಮಕ್ಕಳಲ್ಲಿರೋ ಸೆಕ್ಯೂರಿಟಿಗಳಿಗೆಲ್ಲ ಇವತ್ತು ಭಾರತದ ಮರ್ಯಾದ ಪುರುಷನಿಗೆ ಒಂದು ನೆಲೆ ಸಿಕ್ಕಿದೆ ಅಂತೆಲ್ಲ ಹೇಳಿ ಖುಷಿ ಅಚ್ಚು ಖುಷಿಯಲ್ಲಿ ಇದ್ದು ಇದ್ದಂಥ ಮನುಷ್ಯ ಆದರೆ ನೊಂದು ಹೋಗಿಲ್ಲ ಅವರು ನನ್ನ ಪ್ರಕಾರ ಖುಷಿಯಲ್ಲೇ ಹೋಗಿದ್ದಾರೆ ನಿಜವಾಗ್ಲೂ ಇದೊಂದು ಘಟನೆ ನೆನಪು ಮಾಡ್ಕೊಂಡಾಗೆಲ್ಲ ತುಂಬಾ ಬೇಜಾರಾಗುತ್ತೆ ತಲಕಾವೇರಿಗೆ ಬಂದಾಗೆಲ್ಲ ಅಲ್ಲಿ ನಿಂತ್ಕೊಂಡು ಒಮ್ಮೆ ಆದ್ರೂ ಒಂದ್ಸರಿ ಇಲ್ಲಿ ಬಗ್ಗೆ ನೋಡ್ತಾರೆ ತುಂಬಾ ಜನ ಪ್ರವಾಸಿಗರಾಗಿರ್ಬೋದು ಯಾರೇ ಆಗಿರ್ಬೋದು ಯಾಕೆಂದ್ರೆ ಇಲ್ಲಿ ಇದ್ದಂತಹ ಅರ್ಚಕರ ಪ್ರಧಾನ ಅರ್ಚಕರಾಗಿದ್ದಂಥ ನಾರಾಯಣಾಚಾರ್ಯರ ಮನೆಯಲ್ಲಿ ಇಲ್ವಲ್ಲ ಅನ್ನೋದು ಒಂದು ದುರ್ಘಟನೆ ನಿಜವಾಗ್ಲೂ ಅದೊಂದು ಬೇಸರದ ಸಂಗತಿ ಅಲ್ವಾ ಸರ್ ಸಾಮಾನ್ಯವಾಗಿ ತಾಯಿ ಕಾವೇರಿ ಲೋಕ ಕಲ್ಯಾಣಕ್ಕಾಗಿ ಜಲರೂಪ ತಾಳಿ ಹೋದ ಸ್ಥಳದಲ್ಲಿ ಲೋಕ ಕಲ್ಯಾಣಕ್ಕೆ ಹೋಗಲಿ ಇದ್ದ ಜೀವವನ್ನು ಕಿತ್ಕೊಂಡು ಯಾತನೆ ಪ್ರತಿಯೊಬ್ಬ ಭಕ್ತರಲ್ಲಿಯೂ ಇದು ಇದೆ ನಿಜ ಖಂಡಿತ ಎರಡ್ ಸಾವಿರದ ಇಪ್ಪತ್ತರಲ್ಲಿ ತಲಕಾವೇರಿಯಲ್ಲಿ ನಡೆದಂತಹ ಘಟನೆ ಘನಘೋರ ಎಂತವರ ಮನ ಕೂಡ ಕಲಕುತ್ತೆ ಎಂತವರ ಮನ ಕೂಡ ಮಿಡಿಯುತ್ತೆ ಅಂತ ಒಂದು ನಡಿಬಾರದ ಘಟನೆ ನಡೆದೋಯಿತು ಕಾವೇರಿಯನ್ನ ಆರಾಧಿಸ್ಕೊಂಡು ಬರ್ತಾ ಇದ್ದಂತಹ ಪ್ರಧಾನ ಅರ್ಚಕರಾಗಿದ್ದ ನಾರಾಯಣಾಚಾರ ಅವರ ಕುಟುಂಬ ಹೋಗಿದ್ದು ನಿಜವಾಗ್ಲೂ ಕೂಡ ಒಂದು ದುಃಖಕರ ಅವರು ಎಂಥವರು ಎಂಥವರು ಕೂಡ ಅದಕ್ಕೆ ಕಣ್ಣೀರನ್ನ ಹಾಕ್ತಾರೆ ಅದೇ ರೀತಿ ಇವತ್ತು ಕೋಡಿ ಎಮ್ಮೋಟಯ್ಯ ಸರ್ ಕೂಡ ಅವರ ಎಲ್ಲ ಮಾಹಿತಿಗಳನ್ನ ಎಲ್ಲನೂ ಕೂಡ ಹೇಳಿದ್ದಾರೆ ಏನಾಯಿತು ಹೊತ್ತು ಘಟನೆ ಅಂತ ಸತತ ಐವತ್ತು ವರ್ಷಗಳ ಒಡನಾಡಿಯಾಗಿರುವ ಅವರ ಆತ್ಮೀಯರು ಕೂಡ ಸರ್ ಧನ್ಯವಾದ ನಿಮಗೆ ಸಾಕಷ್ಟು ವಿಚಾರಗಳನ್ನ ಮತ್ತು ಇದ್ದಂಥ ಘಟನೆಗಳನ್ನ ಸಂಪೂರ್ಣವಾಗಿ ಮನೆ ಬಿಚ್ಚಿ ಹೇಳಿದ್ದೀರಾ ಧನ್ಯವಾದಗಳು ಸರ್ ನಿಮಗೆ ಇದಿಷ್ಟು ನಾರಾಯಣ ಅವರ ಕುಟುಂಬ ಎರಡು ಸಾವಿರದ ಇಪ್ಪತ್ತರಲ್ಲಿ ಏನು ಹೋಯಿತು ಆ ಘಟನೆ ಎಲ್ಲನೂ ಕೂಡ ಸವಿವರವಾಗಿ ನಿಮಗೆ ನೀಡಬೇಕು ಅಂತ ಈ ವಿಡಿಯೋ ಮಾಡಿದ್ದೀನಿ ದಯವಿಟ್ಟು ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ ಲೈಕ್ ಮಾಡಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ನನಗೆ ಮುಗಿಸ್ತಾ ಇದ್ದೀನಿ ಮತ್ತೊಂದು ವಿಶೇಷ ವಿಡಿಯೋದೊಂದು ಮತ್ತೆ ಭೇಟಿಯಾಗೋಣ ಎಲ್ಲರೂ ಧನ್ಯವಾದಗಳು